ನೋಡಿ ಫ್ರೆಂಡ್ಸ್, ಕಾಣ್ಬೋದು, ಈ ರೀತಿ ಇದೆ ನೋಡಿ ಟಾಪು. ನೋಡಿ, ಇದು ಟ್ರ್ಯಾಕ್ಟರ್ ಟಾಪು ನೋಡಿ. ಹಾಂ, ಟ್ರ್ಯಾಕ್ಟ್ರ್ ನೋಡಿ, ಅದು ಜಾಂಡಿರೆ, ಇದನ್ನು ಜಾಂಡಿರೆ ನೋಡಿ ಫ್ರೆಂಡ್ಸ್, ಹೀಗಿದೆ ನೋಡಿ. ಚೈನು ಎಮಿಷನರಿ ಈ ಥರ ಕಾಣ್ಬೋದು ನೋಡಿ. ನೋಡಿ ಫ್ರೆಂಡ್ಸ್, ಇದು ರೈತರಿಗೆ ಸಹಕಾರಿಯಾದಂಥ ಒಂದು ವಾಹನ, ರೈತರಿಗೆ ಹೆಲ್ಪ್ಫುಲ್ಲು ನೋಡಿ. ನೋಡಿ ಫ್ರೆಂಡ್ಸ್, ಮುಂದಗಡೆ ತೋರಿಸ್ತೀನಿ ಬನ್ನಿ, ಯಾವ್ಯಾವ ರೀತಿ ಜಾಲರಿ ಯಾವ ರೀತಿ ಇದೆ ಅಂತ. ನಾನು ಅವ್ರನ್ನೇ ಇಂಟ್ರ್ ಮಾಡಿದೆ ಫ್ರೆಂಡ್ಸ್. ಅವರು ಅವ್ರ ಜೊತೆ ಅವರಾದರೆ ವಾಹನದವರು ಕರೆಕ್ಟಾಗಿ ಚೆನ್ನಾಗಿ ಹೇಳ್ತಾರೆ, ಪೂರ್ತಿ ನಿಮಗೆ ಮಾಹಿತಿ ಕೊಡ್ತಾರೆ ಅಂದ್ಕೊಂಡೆ. ಅವರು ಅವರಿಗೆ ಕನ್ನಡ ಬರೋದಿಲ್ಲ, ನನಗೆ ತಮಿಳ್ ಬರೋದಿಲ್ಲ, ಹಂಗಾಯಿತು. ಅವರು ಸ್ವಲ್ಪ ಕ್ಯಾಮ್ರಾ ಮುಂದೆ ಬರೋಕ್ಕೆ ನಾಚ್ಕೊಂಡ್ರು, ಹಾಗಾಗಿ ನಾನೇ ನಿಮಗೆ ತೋರಿಸ್ಬೇಕಾಯ್ತು. ನೋಡಿ ಫ್ರೆಂಡ್ಸ್, ಹೀಗಿದೆ ಈ ವಾಹನ ನೋಡಿ. ಇದು ನೋಡಿ ಬೆಳೆ ಇರುತ್ತಲ್ಲ ನೋಡಿ, ಬೆಳೆ ಹೀಗೆ ಅದರೊಳಗಡೆ ಹೋಗುತ್ತೆ. ಒಂದು ಉದಾಹರಣೆ ತೋರಿಸ್ತೀನಿ, ಒಂದು ಕಡ್ಡಿ ತೊಗೊಂಡು ನೋಡಿ, ಇದು ಬೆಳೆ ಅಂದ್ಕೊಳೋಣ ನೋಡಿ. ಇದು ಎಲ್ಲ ಸೆಂಟ್ರಿಗೆ ಹೋಗಿ ಒಳಗಡೆ ಕಟ್ ಮಾಡಿಕೊಂಡು ಅದು ಒಳಗಡೆ ರೊಟೇಟ್ ಆಗುತ್ತೆ ನೋಡಿ. ಅದು ಇದೆಯಲ್ಲ, ಇದು ಕಟ್ ಮಾಡುತ್ತೆ ಇದು. ಅದು ನೋಡಿ ತಂತಿ ಟೈಪ್ ಇದೆಯಲ್ಲ, ಫ್ರಿಂಗ್ ಟೈಪು, ಅದೆಲ್ಲ ಕಟ್ ಮಾಡ್ಕೊಳುತ್ತೆ. ಕಟ್ ಮಾಡಿ ನೋಡಿ ಅಲ್ಲಿ ಜೋಳಗಳು ಕಾಣ್ತಾ ಇದೆ ಒಳಗಡೆ, ಅದು ರೊಟೇಟ್ ಆಗುತ್ತೆ. ರೊಟೇಟ್ ಆಗಿ ಆಗಿ ಕಟ್ ಮಾಡ್ಕೊಂಡು ನೋಡಿ ಅದು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಹುಲ್ಲೆಲ್ಲ ಕಟ್ ಮಾಡಿ, ಜೋಳ ಎಲ್ಲ ಕಟ್ ಮಾಡಿ ಒಳಗಡೆ ಮಿಷನ್ಗೆ ಹೋಗುತ್ತೆ ಫ್ರೆಂಡ್ಸ್. ಬನ್ನಿ ತೋರಿಸ್ತೇನೆ ನೋಡಿ. ನೋಡಿ ರೊಟೇಟ್ ಆಗೋದು ಈ ರೀತಿ ರೊಟೇಟ್ ಆಗುತ್ತೆ ನೋಡಿ. ಚೈನು ನೋಡಿ, ಒಂದರಿಂದ ಒಂದಕ್ಕೆ ಚೈನು, ಚೈನ್ ಲಿಂಕು ನೋಡಿ. ಅಲ್ಲಿ ಬೆಲ್ಟು ನೋಡಿ ಫ್ರೆಂಡ್ಸ್, ಆ ಬೆಲ್ಟ್ ಲಿಂಕಲ್ಲಿ ಎಲ್ಲ ರೊಟೇಟ್ ಆಗುತ್ತೆ. Hi friends, good morning, welcome back to my channel. Friends, ಇವಾಗ ನಾನಿದ್ದೀನಿ ಶಿವಮೊಗ್ಗ ಜಿಲ್ಲೆ ನ್ಯಾಮತಿ ಹತ್ರ ಇದ್ದೀನಿ. ಇದು ಶಿವಮೊಗ್ಗ ಜಿಲ್ಲೆಗೆ ಬರಲ್ಲ, ಸಾರಿ, ನಾನು ಶಿವಮೊಗ್ಗ ಕಡೆಯಿಂದ ಬಂದಿದ್ದೆ, ಶಿವಮೊಗ್ಗ ಜಿಲ್ಲೆ ಅಂತ ಹೇಳಿದೆ. ನನ್ನ ಗಾಡಿ ಎಲ್ಲಿದೆ ನೋಡಿ ಫ್ರೆಂಡ್ಸ್, ತೋರಿಸಿ ಅಣ್ಣ ನನ್ನ ಗಾಡಿ. ನೋಡಿ, ನನ್ನ ಗಾಡಿ ಇಲ್ಲಿ ಬರುತ್ತಲ್ಲ, ಆಲ್ಟ್ ಆಗಿದ್ದೀನಿ. ನನ್ನ ಗಾಡಿ ಎಲ್ಲ ಅಲ್ಲಿದ್ದೀನಿ. ನಾನೀಗ ಜೋಳ ತುಂಬಕ್ಕೆ ನಾನು ಹೋಗಬೇಕು. ಹೀಗೆ ನಮ್ಮ ಸಬ್ಸ್ಕ್ರೈಬರು ಆತ್ಮೀಯರು, ನಮ್ಮ ಆತ್ಮೀಯರು ಸಿಕ್ಕಿದ್ರು ನಮ್ಮ ಸಬ್ಸ್ಕ್ರೈಬರು, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ವಿಡಿಯೋ ಮಾಡೋಣ. ನೋಡಿ ಇಲ್ಲಿ ಮೂರು ಗಾಡಿ ನಿಂತಿದೆ ಅವ್ರದ್ದು, ಒಂದು ಎರಡು ಮೂರು ಗಾಡಿ ನಿಂತಿದೆ. ಅವ್ರೀಗ ಜೋಳ ಹೊಡೆಯೋದಕ್ಕೆ ಹೋಗ್ತಾ ಇದ್ದಾರೆ. ಜೋಳ, ರಾಗಿ, ಭತ್ತ, ಎನಿ ಒನ್ ಯಾವ್ದು ಬೇಕಾದರೂ ರೈತರಿಗೆ ಸಹಕಾರಿಯಾದಂಥ ಒಂದು, ರೈತರಿಗೆ ಹೆಲ್ಪ್ಫುಲ್ಲು, ತುಂಬ ಹೆಲ್ಪ್ಫುಲ್ ಆದಂಥ ಒಂದು ವಸ್ತು ವಾಹನ ಅವ್ರಿಗೆ, ರೈತರಿಗೆ. ಯಾಕೆಂದರೆ ತುಂಬ ಹೆಲ್ಪ್ಫುಲ್ಲು. ಇವತ್ತು ಇದರಲ್ಲಿ ಎಲ್ಲ ಜನ್ರೇಷನ್ನು ಎಲ್ಲ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಆಗಿರೋದ್ರಿಂದ ಈ ಥರ ಎಲ್ಲ ಮಿಷನ್ ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಇದಾವೆ ಎಲ್ಲ, ನಮ್ಮ ತಮಿಳ್ನಾಡಲ್ಲೇ ಜಾಸ್ತಿ ಇರೋದು. ಇಲ್ಲಿ ನಮ್ಮ ತಮಿಳ್ನಾಡಲ್ಲಿ ಅಣ್ಣ ಇದ್ದಾರೆ, ಮೂರು ಜನ ಅಣ್ಣ ಇದ್ದಾರೆ, ಮೂರು ಗಾಡಿ ಮೂರು ಜನ ಇದ್ದಾರೆ. ನೋಡಿ ಫ್ರೆಂಡ್ಸ್, ಬನ್ನಿ ಅವ್ರನ್ನೆಲ್ಲ ಮಾತಾಡ್ಸೋಣ, ಅವ್ರ ವಾಹನಗಳ ಬಗ್ಗೆ, ಅವರ ಮಿಷನ್ಸ್ಗಳ ಬಗ್ಗೆ ಎಲ್ಲ ಮಾತಾಡ್ಸೋಣ. ಇನ್ಫಾರ್ಮೇಶನ್ ಅವ್ರು ಕೊಡ್ತಾ ಹೋಗ್ತಾರೆ. ಅವ್ರು ಯಾವ ರೀತಿ ಅದು ಕೆಲಸ ಮಾಡುತ್ತೆ, ಗಂಟೆಗೆ ಎಷ್ಟು ಎಕರೆ ಹೊಡೆಯುತ್ತೆ, ಗಂಟೆಗೆ ಎಷ್ಟು ಅಮೌಂಟ್ ಇದೆ ಅಂತ ಎಲ್ಲ ಹೇಳ್ತಾ ಹೋಗ್ತಾರೆ ಅವರು. ಅವ್ರನ್ನೆಲ್ಲ ಮಾತಾಡ್ಸೋಣ, ಅವ್ರ ಮಿಷಿನ್ ಎಲ್ಲ ಪೂರ್ತಿ ತೋರ್ಸೋಣ. ಬನ್ನಿ ಫ್ರೆಂಡ್ಸ್, ಯಾರ್ಯಾರು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ಮಿಷನ್ ಹತ್ರ ಇದ್ದೀನಿ, ಜೋಳ ಕಟ್ ಮಾಡೋ ಮಿಷನ್ ಹತ್ರ. ನಮ್ಮ ಸುರೇಶ್ ಅಣ್ಣವರು ಇದು ಸಿಕ್ಕಿದ್ರು. ಸುರೇಶ್ ಅಣ್ಣವ್ರು ನಮಸ್ಕಾರ.
ಹಾಂ.
ಟಿಫನ್ ಆಯ್ತಾ? ಹ್ಮ್ ಸುರೇಶ್ ಅಣ್ಣವ್ರು, ನಾನು ನಿಮ್ಮ ಗಾಡಿ ವಿಡಿಯೋ ಮಾಡೋಣ ಅಂತ ಇವತ್ತು ನಮ್ಮ ಸಬ್ಸ್ಕ್ರೈಬರ್ದು ನಮ್ಮ ಆತ್ಮೀಯರು ನೋಡಿ ಫ್ರೆಂಡ್ಸ್, ಇವ್ರ ಗಾಡಿ ವಿಡಿಯೋ ಮಾಡೋಣ ಅಂತ ನಾನು ನೋಡಿ ನನ್ನ ಗಾಡಿಯಲ್ಲಿ ಆಲ್ಟ್ ಆಗಿತ್ತು ನೋಡಿ, ಅದಕ್ಕೋಸ್ಕರ ಬಂದಿದ್ದೀನಿ ಸುರೇಶ್ ಅಣ್ಣವರೇ. ತಿಳಿಸ್ಕೊಡ್ತೀರಾ ನಮ್ಮ ರೈತರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ವೀಕ್ಷಕರಿಗೆ ನಿಮ್ಮ ವಾಹನದ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀರಾ?
ಹ್ಞೂ.
ಹಾಂ, ತಿಳಿಸ್ಕೊಡಿ ಫ್ರೆಂಡ್ಸ್. ನೋಡಿ ನಮ್ಮ ಸುರೇಶ್ ಅಣ್ಣವರು ಫ್ರೆಂಡ್ಸ್ ಎಲ್ಲ ಪೂರ್ತಿ ಅವ್ರ ಗಾಡಿ ಡೀಟೇಲ್ಸ್ ಎಲ್ಲ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ನೋಡಿ, ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಎಲ್ಲ ನಮ್ದು ನಮ್ಮ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಸುರೇಶ್ ಅಣ್ಣವರು ಅವ್ರ ವಾಹನದ ಬಗ್ಗೆ ಹೇಳ್ತಾರೆ. ಅದು ಅವ್ರ ಇದ್ರ ಬಗ್ಗೆ ಬನ್ನಿ ಫ್ರೆಂಡ್ಸ್. ಸುರೇಶ್ ಅಣ್ಣವರೇ ಹೇಳಿ, ಯಾವ ರೀತಿ ಈಗ ಏನು ಕಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ?
ಕಾಂಟ್ಯಾಕ್ಟ್ ನಂಬರ್ ಹಾಕಿಬಿಡೆ. ಜೋಳ.
ಜೋಳ.
ಜೋಳ ಜೋಳ ಹಾಂ, ಆರ್ಡ್ರ್ ಎಲ್ಲ ಇದೆ ನಮ್ಮ ಕಡೆಯಿಂದ, ತುಂಬ ಚೆನ್ನಾಗಿದೆ.
ಜೋಳ, ಭತ್ತ.
ಹಾಂ, ಭತ್ತ
ರಾಗಿ.
ಅಷ್ಟಕ್ಕೂ ಈ ವಾಹನದಲ್ಲಿ ಕಟ್ ಮಾಡ್ಬೋದು, ಹೆಲ್ಪ್ ಆಗುತ್ತೆ ರೈತರಿಗೆ, ನಮ್ಮ
ಹಾಂ.
ನೀವು ಕಾಂಟ್ಯಾಕ್ಟ್ ನಂಬರ್ ಹಾಕ್ಬಿಡಿ, ಕಾಂಟ್ಯಾಕ್ಟ್ ನಂಬರ್.
ರೈತರಿಗೆ. ಹ್ಞೂ ಹಾಂ, ಲಾಸ್ಟಿಗೆ ಲಾಸ್ಟಿಗೆ ಕಾಂಟ್ಯಾಕ್ಟ್ ನಂಬರು ಕೊಡ್ತೀವಿ ಅಣ್ಣಾರೇ. ಹ್ಞೂ ಅಣ್ಣ, ನಿಮ್ದು ಸ್ವಂತ ಊರು?
ಪಳನಿ ಊರು
ಪಳನಿ. ನೋಡಿ ಫ್ರೆಂಡ್ಸ್, ಪಳನಿ ಸ್ವಂತ ಊರು. ಪಳನಿ ಅಂದ್ರೆ ತಮಿಳ್ನಾಡು, ದೂರ ಇದೆ ಇಲ್ಲಿಂದ. ಯಾಕೆಂದ್ರೆ ಅಲ್ಲಿಂದ ಮಿಷನ್ ನಮ್ಮ ಕರ್ನಾಟಕದಲ್ಲಿ ಇಲ್ಲ ಫ್ರೆಂಡ್ಸ್, ಈ ಮಿಷನ್ಗಳು ಕರ್ನಾಟಕದಲ್ಲಿ ಇಲ್ಲ ಸುರೇಶ್ ಅಣ್ಣರೇ, ಜಾಸ್ತಿ ಇಲ್ಲ.
ಜಾಸ್ತಿ ಇಲ್ಲ.
ಹಾಗಾಗಿ ಅಲ್ಲಿಂದ ಬರ್ತಾರೆ ಬರ್ತಾರೆ ಎಷ್ಟೊಂದು ಎಷ್ಟು ತಿಂಗಳು ವ್ಯಾಪಾರ ಇರುತ್ತೆ ನಿಮ್ಮದು ಬಿಸ್ನೆಸ್?
ಎರಡು ತಿಂಗಳು, ಎರಡು ತಿಂಗಳು.
ಎರಡು ತಿಂಗಳು ಫುಲ್ ಇರುತ್ತೆ, ಎರಡು ತಿಂಗಳು ಇರುತ್ತೆ ಫ್ರೆಂಡ್ಸ್. ನೋಡಿ ನಮ್ಮ ಸುರೇಶ್ ಅಣ್ಣವರು ಈಗ ಪ್ರೆಸೆಂಟ್ ಎಲ್ಲಿದ್ದಾರೆ? ನ್ಯಾಮತಿಲಿದ್ದಾರೆ, ದಾವಣಗೆರೆ ಜಿಲ್ಲೆ ಇದು. ಈ ಕಡೆಯಿಂದ ಶಿವಮೊಗ್ಗದಿಂದ ಬಂದರೆ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ದಾವಣಗೆರೆ ಈ ಕಡೆ ಚನ್ನಗಿರಿ, ಅಜ್ಜಂಪುರ ಈ ಕಡೆಗೆಲ್ಲ ನಿಯರ್ ಆಗುತ್ತೆ. ನೋಡಿ ಇಲ್ಲಿದ್ದಾರೆ ನ್ಯಾಮತಿಲಿ. ಯಾರಾದರೂ ನಮ್ಮ ಸಬ್ಸ್ಕ್ರೈಬರು ವೀಕ್ಷಕರು ನೋಡ್ತಾ ಇದ್ರೆ ಬಂದು ವಾಹನಗಳು ಇಲ್ಲಿ ಇಲ್ಲಿ ಬಂದು ಕರ್ಕೊಂಡು ಹೋಗ್ಬೋದು, ಬಾಡಿಗೆ ಹೇಳ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್.
ಓಕೆ.
ಫ್ರೆಂಡ್ಸ್ ನೋಡಿ ತೋರಿಸ್ತಾ ಇದ್ದೀನಿ, ಇದೇ ಮಿಷನ್ನು. ನೋಡಿ ಯಾವ ರೀತಿ ಇದು ಕಟ್ ಮಾಡುತ್ತೆ, ಯಾವ ರೀತಿ ಇಲ್ಲಿ ಮುಂದಗಡೆ ಎಲ್ಲ ಇದಿದೆ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ನೋಡಿ ಇದು ಜಾಲರಿ ನೋಡಿ, ಅದು ರೊಟೇಟ್ ಆಗ್ತಾ ಇರುತ್ತೆ. ಇಲ್ಲಿ ಇದು ಕೆಳಗಡೆ ನೆಲದ ಲೆವೆಲ್ಗೆ ತಗೊಂಡು ಕಟ್ ಮಾಡ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ತೋರಿಸ್ತಾ ಇದ್ದೀನಿ. ನಮ್ಮ ಅಣ್ಣ ಹೊರಟ್ರು ನೋಡಿ, ಆ ಗಾಡಿ ಒಂದು ಗಾಡಿ ಹೊರಡ್ತು, ಈಗ ಮೂರು ಗಾಡಿ ರೆಡಿ ಆರ್ಡ್ರ್ ಬಂದಿದೆ. ನೋಡಿ ಜಾಂಡೀರ್ ಗಾಡಿ ಇದು. ನೋಡಿ ಟೈರೆಲ್ಲ ದೊಡ್ಡ ದೊಡ್ಡ ಟೈಯರು, ಬ್ಯಾಕಲ್ಲಿ ಒಂದು ಟೈಯರು. ನೋಡಿ ಫ್ರೆಂಡ್ಸ್ ಚೈನ್ ಇದೆ ನೋಡಿ, ಇದು ವೀಲ್ ರೊಟೇಟ್ ಆದಂಗೆ ಆ ಚೈನ್ನು ರೊಟೇಟ್ ಆಗ್ತಾ ಇರುತ್ತೆ. ನೋಡಿ ಅದು ಮಿಷನ್ನು ಇದೇ ಇದರಲ್ಲಿ ನೋಡಿ, ಅಲ್ಲಿ ಕೆಳಗಡೆ ಒಂದು ಮಿಷನ್ ಇದೆ, ಎಲ್ಲ ರೊಟೇಟ್ ಆಗ್ತಾ ಇರುತ್ತೆ, ಕಟ್ ಮಾಡ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ಹೀಗಿದೆ ಇದು ಮಿಷನ್ನು. ನೋಡಿ ಇಲ್ಲಿ ಕಟ್ ಮಾಡ್ಕೊಂಡಿದ್ದು ಇಲ್ಲಿ ಒಳಗಡೆ ತಗೊಂಡು, ಇಲ್ಲಿ ಮಿಷನ್ನಿಗೆ ಒಳಗಡೆ ತಗೊಂಡು ಎಲ್ಲ ಕಟ್ ಮಾಡ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ ಅದು ಹೊರಡ್ತು, ಅವ್ರಿಗೆ ಆರ್ಡ್ರ್ ಬಂತು, ಹೊರಡ್ತು. ನೋಡಿ ಫ್ರೆಂಡ್ಸ್ ಹೀಗಿದೆ. ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಒಂದು ಹೊಡ್ತಾ ಇದೆ ನೋಡಿ, ಇಲ್ಲೊಂದು ಮಿಷಿನ್. ಹ್ಞೂ ನೋಡಿ ಆರ್ಡ್ರ್ ಬಂತು ಅವ್ರಿಗೆ. ನೋಡಿ ಫ್ರೆಂಡ್ಸ್ ಇದ್ರೊಳಗಡೆ ಸ್ಟಾಕ್ ಆಗಿ ನೋಡಿ ಅಲ್ಲಿ ಮೇಲ್ಗಡೆ ಒಂದು ದೊಡ್ಡದಾಗಿ ಪೈಪ್ ಟೈಪ್ ಕಾಣ್ತಾ ಇದೆಯಲ್ಲ, ಅದರಲ್ಲೆಲ್ಲ ಹೊರಗಡೆ ಬರುತ್ತೆ, ಕಟ್ ಮಾಡಿತ್ತು. ಹ್ಞೂ.
ಬನ್ನಿ ಫ್ರೆಂಡ್ಸ್, ಇಲ್ಲೊಂದು ವಾಹನ ನಿಂತಿದೆ, ಅದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕಾಣ್ಬೋದು ಈ ರೀತಿ ಇದೆ ನೋಡಿ ಟಾಪು. ನೋಡಿ ಅದು ಟ್ರ್ಯಾಕ್ಟರ್ ಟಾಪು ನೋಡಿ, ಹಾಂ ಟ್ರ್ಯಾಕ್ಟ್ರ್ ನೋಡಿ, ಅದು ಜಾಂಡಿರೆ, ಇದನ್ನು ಜಾಂಡಿರೆ ನೋಡಿ ಫ್ರೆಂಡ್ಸ್, ಹೀಗಿದೆ ನೋಡಿ. ಚೈನು ಎಮಿಷನರಿ ಈ ಥರ ಕಾಣ್ಬೋದು ನೋಡಿ. ನೋಡಿ ಫ್ರೆಂಡ್ಸ್, ಇದು ರೈತರಿಗೆ ಸಹಕಾರಿಯಾದಂಥ ಒಂದು ವಾಹನ, ರೈತರಿಗೆ ಹೆಲ್ಪ್ಫುಲ್ಲು ನೋಡಿ. ನೋಡಿ ಫ್ರೆಂಡ್ಸ್, ಮುಂದಗಡೆ ತೋರಿಸ್ತೀನಿ ಬನ್ನಿ, ಯಾವ್ಯಾವ ರೀತಿ ಜಾಲರಿ ಯಾವ ರೀತಿ ಇದೆ ಅಂತ. ನಾನು ಅವ್ರನ್ನೇ ಇಂಟ್ರ್ಯೂ ಮಾಡಿದೆ ಫ್ರೆಂಡ್ಸ್. ಅವರು ಅವ್ರ ಜೊತೆ ಅವರಾದರೆ ವಾಹನದವರು ಕರೆಕ್ಟಾಗಿ ಚೆನ್ನಾಗಿ ಹೇಳ್ತಾರೆ, ಪೂರ್ತಿ ನಿಮಗೆ ಮಾಹಿತಿ ಕೊಡ್ತಾರೆ ಅಂದ್ಕೊಂಡೆ. ಅವರು ಅವರಿಗೆ ಕನ್ನಡ ಬರೋದಿಲ್ಲ, ನನಗೆ ತಮಿಳ್ ಬರೋದಿಲ್ಲ, ಹಂಗಾಯಿತು. ಅವರು ಸ್ವಲ್ಪ ಕ್ಯಾಮ್ರಾ ಮುಂದೆ ಬರೋಕ್ಕೆ ನಾಚ್ಕೊಂಡ್ರು, ಹಾಗಾಗಿ ನಾನೇ ನಿಮಗೆ ತೋರಿಸ್ಬೇಕಾಯ್ತು. ನೋಡಿ ಫ್ರೆಂಡ್ಸ್, ಹೀಗಿದೆ ಈ ವಾಹನ ನೋಡಿ. ಇದು ನೋಡಿ ಬೆಳೆ ಇರುತ್ತಲ್ಲ ನೋಡಿ, ಬೆಳೆ ಹೀಗೆ ಅದರೊಳಗಡೆ ಹೋಗುತ್ತೆ. ಒಂದು ಉದಾಹರಣೆ ತೋರಿಸ್ತೀನಿ, ಒಂದು ಕಡ್ಡಿ ತಗೊಂಡು ನೋಡಿ, ಇದು ಬೆಳೆ ಅಂದ್ಕೊಳ್ಳೋಣ ನೋಡಿ. ಇದು ಎಲ್ಲ ಸೆಂಟ್ರಿಗೆ ಹೋಗಿ ಒಳಗಡೆ ಕಟ್ ಮಾಡಿಕೊಂಡು ಅದು ಒಳಗಡೆ ರೊಟೇಟ್ ಆಗುತ್ತೆ ನೋಡಿ. ಅದು ಇದೆಯಲ್ಲ, ಇದು ಕಟ್ ಮಾಡುತ್ತೆ ಇದು. ಅದು ನೋಡಿ ತಂತಿ ಟೈಪ್ ಇದೆಯಲ್ಲ, ಫ್ರಿಂಗ್ ಟೈಪು, ಅದೆಲ್ಲ ಕಟ್ ಮಾಡ್ಕೊಳುತ್ತೆ. ಕಟ್ ಮಾಡಿ ನೋಡಿ ಅಲ್ಲಿ ಜೋಳಗಳು ಕಾಣ್ತಾ ಇದೆ ಒಳಗಡೆ, ಅದು ರೊಟೇಟ್ ಆಗುತ್ತೆ. ರೊಟೇಟ್ ಆಗಿ ಆಗಿ ಕಟ್ ಮಾಡ್ಕೊಂಡು ನೋಡಿ ಅದು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಹುಲ್ಲೆಲ್ಲ ಕಟ್ ಮಾಡಿ, ಜೋಳ ಎಲ್ಲ ಕಟ್ ಮಾಡಿ ಒಳಗಡೆ ಮಿಷನ್ಗೆ ಹೋಗುತ್ತೆ ಫ್ರೆಂಡ್ಸ್. ಬನ್ನಿ ತೋರಿಸ್ತೇನೆ ನೋಡಿ. ನೋಡಿ ರೊಟೇಟ್ ಆಗೋದು ಈ ರೀತಿ ರೊಟೇಟ್ ಆಗುತ್ತೆ ನೋಡಿ. ಚೈನು ನೋಡಿ, ಒಂದರಿಂದ ಒಂದಕ್ಕೆ ಚೈನು, ಚೈನ್ ಲಿಂಕು ನೋಡಿ. ಅಲ್ಲಿ ಬೆಲ್ಟು ನೋಡಿ ಫ್ರೆಂಡ್ಸ್, ಆ ಬೆಲ್ಟ್ ಲಿಂಕಲ್ಲಿ ಎಲ್ಲ ರೊಟೇಟ್ ಆಗ ನೋಡಿ, ಎಲ್ಲ ಚೈನ್ ಲಿಂಕು ಬೆಲ್ಟಲ್ಲಿ ಎಲ್ಲ ರೊಟೇಟ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ ಅಲ್ಲಿಂದ ರೊಟೇಟ್ ಆಗಿತ್ತು ಬಂದು ನೋಡಿ, ನೋಡಿ ಇಲ್ಲಿ ಒಂದು ಚೈನು ನೋಡಿ, ಇಲ್ಲಿಂದ ಬೆಲ್ಟು, ಮತ್ತು ಅದು ಕಲೆಕ್ಷನ್ ಇದೆಯಲ್ಲ ನೋಡಿ, ಇಲ್ಲಿಂದ ಇಲ್ಲಿಗೊಂದು ಕಲೆಕ್ಷನ್ ಇದೆ ನೋಡಿ, ಅದು ರೊಟೇಟ್ ಆಗ್ತಾ ಇರುತ್ತೆ ನೋಡಿ. ನೋಡಿ ಅದಕ್ಕೆ ಇನ್ನೂ ಒಂದು ದೊಡ್ಡ ಬೆಲ್ಟು ನೋಡಿ, ಅದು ಮಿಷನ್ಗೆ ನೋಡಿ ಒಳಗಡೆ ನೋಡಿ. ಇಲ್ಲಿ ಕಟ್ ಮಾಡಿದಂಥ ಒಂದು ವಸ್ತು, ಒಂದು ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಭತ್ತ ಆಗಿರ್ಬೋದು, ಯಾವುದೇ ಒಂದು ಇಲ್ಲಿ ಕಟ್ ಮಾಡಿದಂಥದ್ದು ನೋಡಿ ಇಲ್ಲಿಂದ ಒಳಗಡೆ ಬರುತ್ತೆ. ಇಲ್ಲಿಂದ ಒಳಗಡೆ ಬಂದು ನೋಡಿ ಅಲ್ಲಿ ಟ್ರ್ಯಾಕ್ಟರ್ ಕಾಣ್ತಾ ಇದೆ ನೋಡಿ, ಟ್ರ್ಯಾಕ್ಟ್ರ್ ಕೆಳಗಡೆ ಒಂದು ದೊಡ್ಡ ಮಿಷನ್ ಇರುತ್ತೆ ನೋಡಿ, ದೊಡ್ಡ ಮಿಷನ್ ಇರುತ್ತೆ. ಅದರೊಳಗಡೆ ಹೋಗಿ ಎಲ್ಲ ಫಿಲ್ಟ್ರ್ ಆಗುತ್ತೆ. ಎಲ್ಲ ಫಿಲ್ಟ್ರ್ ಆಗಿ ನೋಡಿ ಫ್ರೆಂಡ್ಸ್, ಫಿಲ್ಟ್ರ್ ಆಗಿ ಅಲ್ಲಿ ಒಳಗಡೆ ಹಿಂದೆ ಬರುತ್ತೆ. ಹಿಂದೆ ಮೇವೆಲ್ಲ ಹುಲ್ಲೆಲ್ಲ ಕೆಳಗಡೆ ಬೀಳುತ್ತೆ. ಇದೆಲ್ಲ ಅಲ್ಲಿಂದ ಕಡೆ ತೋರಿಸ್ತೀನಿ, ಅಲ್ಲಿ ಇಂದ ಹೊರಗಡೆ ಬರುತ್ತೆ ನೋಡಿ ಫ್ರೆಂಡ್ಸ್. ಅಲ್ಲಿಂದ ಬಂದಾದ್ಮೇಲೆ ನೋಡಿ ದೊಡ್ಡ ಚೈನ್ ಇದೆ ನೋಡಿ, ಮೇಯ್ನ್ ಅದು. ನೋಡಿ ಚಾ ಟ್ರ್ಯಾಕ್ಟರ್ ಇದೆಯಲ್ಲ, ಟ್ರ್ಯಾಕ್ಟ್ರಿ ಹೌಸಿಂಗಿಗೆ ದೊಡ್ಡ ವೀಲ್ ಇರುತ್ತಲ್ಲ, ಮಾಮೂಲಿ ಟ್ರ್ಯಾಕ್ಟರ್ ಅಂದ್ಕೊಳ್ಳೋಣ, ಅದು ದೊಡ್ಡ ಚೈನ್ ಇದೆ ನೋಡಿ. ನೋಡಿ ಅಲ್ಲಿ ಆ ಟ್ರ್ಯಾಕ್ಟ್ರಿಗೆ ದೊಡ್ಡ ಚೈನ್ ಇದೆ ನೋಡಿ. ಆ ಚೈನು ಈ ವೀಲ್ಗೆ ಲಿಂಕು ನೋಡಿ. ಈ ವೀಲು ರನ್ ಆದರೆ ಅದು ರನ್ ಆಗುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಅಲ್ಲಿಂದ ನೋಡಿ ಯಾವ್ಯಾವ ರೀತಿ ಮಿಷನರಿ ಲಿಂಕ್ ಇದೆ ನೋಡಿ. ನೋಡಿ ಕೆಳಗಡೆ ಒಂದು ಬೆಲ್ಟು ನೋಡಿ, ಅದನ್ನು ಅಲ್ಲೂ ನೋಡಿ ಇದ್ರೊಳಗಡೆ ಅಲ್ಲಿಂದ ಬಂದಂಥ ಒಂದು ವಸ್ತು, ಜೋಳ ಆಗಿರಲಿ, ರಾಗಿ ಆಗಿರಲಿ, ಭತ್ತ ಆಗಿರಲಿ, ಇಲ್ಲಿ ನೋಡಿ ಅಲ್ಲಿ ಬಂದು ಮತ್ತೆ ಅದು ಫಿಲ್ಟರ್ ಆಗ್ತಾ ಇರುತ್ತೆ. ಅಲ್ಲಿ ಮೇವು ಒಂದು ಕಡೆ ನೋಡಿ, ಇದ್ರೊಳಗಡೆ ನೋಡಿ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲೂ ರೊಟೇಟ್ ಆಗ್ತಾ ಇರುತ್ತೆ, ಇದು ಸುತ್ತಾ ಇರುತ್ತೆ. ಹ್ಞೂ ನೋಡಿ ನೋಡಿ ಫ್ರೆಂಡ್ಸ್, ಚೈನ್ ಆ ಕಡೆನೂ ಚೈನ್ ಇದೆ ನೋಡಿ. ಇಲ್ಲೂ ವೀಲ್ ವೀಲ್ಗೇನೆ ಅಟ್ಯಾಚ್ ಚೈನು. ಹ್ಞೂ ನೋಡಿ ಫ್ರೆಂಡ್ಸ್, ಹ್ಞೂ ನೋಡಿ ನೋಡಿ ಇಲ್ಲೊಂದು ಟೂಲ್ಸ್ ಬಾಕ್ಸ್ ಕಾಣ್ಬೋದು, ಅವ್ರಿಗೆ ಏನೇನಾದರೂ ಇಟ್ಕೊಳಕ್ಕೆ, ಹ್ಞೂ ವಸ್ತುಗಳನ್ನ ಇಟ್ಕೊಳಕ್ಕೆ ಟೂಲ್ಸ್ ಪ್ಯಾನರ್ಸ್ ಆಗಿರ್ಬೋದು. ನೋಡಿ ಅಲ್ಲೊಂದು ಟೂಲ್ಸ್ ಬಾಕ್ಸ್ ಇದೆ. ನೋಡಿ ವಾಹನ ಹೇಗಿದೆ ಅಂತ ನಾನು ತೋರಿಸ್ತೀನಿ ನೋಡಿ. ಅವ್ರು ಕ್ಯಾನ್ ಇಟ್ಕೊಂಡಿದ್ದಾರೆ, ಅವ್ರಿಗೆ ಡೀಸೆಲ್ ಎಕ್ಸ್ಟ್ರಾ ಡೀಸೆಲ್ಲು ಫಿಲ್ಲಿಂಗಿಗೆ ಹೋಗಿರ್ತಾರೆ. ಎಕರೆ ಗಟ್ಟಲೆ ಒಂದೇ ಜಾಗದ ಹತ್ರ ಜಾಸ್ತಿ ಇರುತ್ತೆ. ಜಾಸ್ತಿ ಇರೋವಂಥ ಟೈಮಲ್ಲಿ ಅವ್ರಿಗೆ ಡೀಸೆಲ್ ಬೇಕು ರೀಫಿಲ್ ಮಾಡ್ಕೊಳೋದಕ್ಕೆ, ಹಾಗಾಗಿ ಡೀಸೆಲ್ ಎಲ್ಲ ಸ್ಟಾಕ್ ಮಾಡ್ಕೊಳೋದಕ್ಕೆ ಡೀಸೆಲ್ ಇದೆ. ಹ್ಞೂ ನೋಡಿ ಫ್ರೆಂಡ್ಸ್, ಹಾಂ ನೋಡಿ ನೋಡಿ ಇಲ್ಲಿ ಮಿಷನರಿ ಕಾಣ್ಬೋದು. ನೋಡಿ ಅಲ್ಲೊಂದು ಚೈನ್ ಲಿಂಕ್ ಕಾಣ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿಂದ ನಮ್ಮದು ಎಲ್ಲ ರೆಡಿ ಆದಂಥ ಒಂದು ವಸ್ತು ಎಲ್ಲ ಫಿಲ್ಟ್ರ್ ಆದಮೇಲೆ ನೋಡಿ ಆ ಹುಲ್ಲೆಲ್ಲ ಹಿಂದೆ ಬೀಳುತ್ತೆ ಆ ಮಿಷಿನಲ್ಲಿ. ಇಲ್ಲಿಂದ ಬನ್ನಿ ತೋರಿಸ್ತೀನಿ ನೋಡಿ, ಇಲ್ಲಿಂದ ಕೆಳಗಡೆ ಬೀಳುತ್ತೆ. ನೋಡಿ ಇಲ್ಲಿಂದ ಎಲ್ಲ ಫಿಲ್ಟ್ರೆಲ್ಲ ಆದಮೇಲೆ ನೋಡಿ ಹುಲ್ಲು ಇದ್ರೊಳಗಡೆಯಿಂದ ಬಂದು ಕೆಳಗಡೆ ಬೀಳುತ್ತೆ. ನೋಡಿ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಐದು ಇದು ಇದಿದೆ, ಅದೆಲ್ಲ ಫಿಲ್ಟ್ರ್ ಆಗುತ್ತೆ. ನೋಡಿ ಇಲ್ಲಿ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ಹಾಂ ನೋಡಿ ಜಾಲರಿ. ಹ್ಞೂ ನೋಡಿ ಇಲ್ಲೆಲ್ಲ ಫಿಲ್ಟ್ರ್ ಆಗ್ತಾ ಇರುತ್ತೆ, ಫಿಲ್ಟ್ರ್ ಆಗಿ ರೊಟೇಟ್ ಆಗ್ತಾ ಇರುತ್ತೆ ಎಲ್ಲ ಮಿಷನಲ್ಲಿ. ಹಾಂ ನೋಡಿ ಹೇಗೆ ಕಾಣ್ಬೋದು, ಇದೆಲ್ಲ ರೊಟೇಟ್ ಆಗ್ತಾ ಇರುತ್ತೆ ಫ್ರೆಂಡ್ಸ್, ಇದೆಲ್ಲ ಆಕ್ಷನ್ ಆಗ್ತಾ ಇರುತ್ತೆ. ಹಾಂ ನೋಡಿ ಇಲ್ಲಿ ಬ್ಲೇಡ್ ಟೈಪ್ ಯಾವ ರೀತಿ ಇದೆ ನೋಡಿ, ಎಲ್ಲ ಬ್ಲೇಡ್ ಟೈಪ್ ಇದೆ ನೋಡಿ. ಇದೆಲ್ಲ ಹುಲ್ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಕೆಳಗಡೆ ಹಾಕ್ಬಿಡುತ್ತೆ ಇಲ್ಲಿಂದ. ಹ್ಞೂ ಫ್ರೆಂಡ್ಸ್, ಈಗ ಅಲ್ಲಿಂದ ಮಿಷನರಿಯಿಂದ ಎಲ್ಲ ಕಟ್ ಮಾಡಿ ಜೋಳ ಸಪ್ರೇಟಾಗಿ ಹುಲ್ಲೆಲ್ಲ ಹಿಂದೆ ಬಂದು ಹೀಗೆ ಹೊಲದಲ್ಲೇ ಬಿದ್ದುಬಿಡುತ್ತೆ ನೋಡಿ ಇಲ್ಲಿ ಕೆಳಗಿಂದ. ನೋಡಿ ನೋಡಿ ಇಲ್ಲಿ ಮಿಷನ್ ತೋರಿಸ್ತೀನಿ ಬ್ಯಾಕಿಂದ. ಹ್ಞೂ ನೋಡಿ ಹುಲ್ಲು ಇಲ್ಲಿ ಬೀಳುತ್ತೆ, ಗ್ಯಾಪ್ ಇದೆಯಲ್ಲ ಅಲ್ಲಿ ಬಂದು ಹುಲ್ಲು ಬೀಳುತ್ತೆ. ರೆಡಿ ಐಟಮ್ ಬಂದು ನೋಡಿ ಅದು ಪೈಪ್ ಇದೆ ನೋಡಿ, ಆ ಪೈಪು ಇಲ್ಲಿಗೆ ಡೈರೆಕ್ಟ್ ಫಿಟ್ ಆಗಿರುತ್ತೆ ನೋಡಿ. ಇಲ್ಲಿ ಫೋಲ್ಡ್ ಆಗಿದೆ, ಈಗ ರನ್ನಿಂಗಲ್ಲಿ ಫೋಲ್ಡ್ ಮಾಡ್ಕೊಂಡಿರ್ತಾರೆ, ಯಾಕೆಂದರೆ ರಸ್ತೆಯಲ್ಲಿ ಓಡಾಡೋರಿಗೆಲ್ಲ ತೊಂದರೆ ಆಗುತ್ತೆ ಅಂತ ಫೋಲ್ಡ್ ಮಾಡಿದ್ದಾರೆ. ಹಾಂ ನೋಡಿ ಫ್ರೆಂಡ್ಸ್, ಅದು ಸೈಡ್ಗಿರುತ್ತೆ ಹೊಲದಲ್ಲಿ. ಅಲ್ಲಿ ಬಂದು ಅವರ ವಸ್ತು ರೆಡಿಯಾದಂಥ ಒಂದು ಜೋಳ, ರಾಗಿ, ಭತ್ತ ಅಲ್ಲಿ ಬೀಳುತ್ತೆ ನೋಡಿ ಫ್ರೆಂಡ್ಸ್. ಹಾಗೆ ನೋಡಿ ಇಲ್ಲೊಂದು ತೋರಿಸ್ತೀನಿ. ಹಾಂ ನೋಡಿ ಅದು ಟ್ಯಾಕ್ಟ್ರಿಗೆ ಲಿಂಕ್ ಆಗಿರೋ ಥರ ನೋಡಿ ಅಲ್ಲಿ ಜೈಂಟ್ ಕಾಣ್ಬೋದು ಒಂದು, ಯಾವ ರೀತಿ ಮೆಷನರಿ ಯಾವ ರೀತಿ ಟೆಕ್ನಾಲಜಿಲಿ ಇದು ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್ ಐಡಿಯಾದಲ್ಲಿ. ಹಾಂ ನೋಡಿ ಅಲ್ಲಿ ದೊಡ್ಡ ಜೈಂಟು ನೋಡಿ, ಜೈಂಟ್ಗೆ ಎಷ್ಟು ಬೋಟ್ ಇದೆ, ನಾಲ್ಕು ಬೋಟ್ ಇದೆ. ಸೇಮ್ ಒಳ್ಳೆ ನಮ್ಮ ಲಾರಿ ಜೈಂಟ್ ಬೋಟ್ ಟೈಪ್ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್ ಜೈಂಟು. ಬನ್ನಿ ಮೇಲೆ ಹೋಗ್ತೀನಿ. ನೋಡಿ ಅಲ್ಲೊಂದು ಲೈಟ್ ಕಾಣ್ಬೋದು. ಬನ್ನಿ ಮೇಲೆ ಹತ್ತೋಣ ಮೆಟ್ಲು ಮೂಲಕ. ಮೆಟ್ಲು ಮೂಲಕ ಮೇಲೆ ಎತ್ತಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್. ನೋಡಿ ನೋಡಿ ಸೇಮ್ ಟ್ಯಾಕ್ಟ್ರನೇ, ಜಾಂಡೀರ್ ಟ್ಯಾಕ್ಟ್ರಿ. ನೋಡಿ ಇವಾಗ ನಾನು ಮೇಲಿದ್ದೀನಿ. ನೋಡಿ ನನ್ನ ವಾಹನ ಅಲ್ಲಿ ಕಾಣ್ತಾ ಇದೆ. ನೋಡಿ ಅಲ್ಲೊಂದು ಮಿಷಿನ್ ರೆಡಿ ಇದೆ. ನೋಡಿ ಇದು ರೆಡಿಯಾಗಿದೆ, ಹೋಗೋದಕ್ಕೆ ಹೋಗ್ತಾರೆ. ನೋಡಿ ನಾನು ಬಂದು ಮೇಲೆ ಬಂದೆ. ನೋಡಿ ನೋಡಿ ಹೇಗಿದೆ ಜಾಂಡೀರ್ ವಾಹನ. ಹಾಂ ನೋಡಿ ಫ್ರೆಂಡ್ಸ್, ಮೇಲಿಂದ ಈ ರೀತಿ ಕಾಣ್ಬೋದು. ನೋಡಿ ಅವರಿಗೆ ಅವ್ರು ಮಲಗೋಕ್ಕೂ ಜಾಗ ಇದೆ. ಹಾಂ ಯಾವ ಟೈಪ್ ಮಾಡಿದ್ದಾರೆ ನೋಡಿ. ಅಲ್ಲೇನಾರು ಅಕಸ್ಮಾತು ಕಂಟಿನ್ಯೂಸ್ ದಿನಗಟ್ಟಲೆ ಅಲ್ಲೇ ಇದ್ರೂ ಅಕ್ಕಪಕ್ಕದಲ್ಲಿ ಸ್ಪೀಕರೆಲ್ಲ ಇದೆ. ನೋಡಿ ಫ್ರೆಂಡ್ಸ್, ಚಾರ್ಜರ್ ಇದೆ, ಚಾರ್ಜರ್ ಸಿಸ್ಟಮು, ಟೂಲ್ಸ್ ಇದೆ. ನೋಡಿ ಬಟನ್ ಸಿಸ್ಟಮ್ಸ್ ಎಲ್ಲ ಹೇಗಿದೆ, ಆಪ್ರೇಟಿಂಗು ನೋಡಿ ಆಪ್ರೇಟಿಂಗ್ ತೋರಿಸ್ತೀನಿ. ಹ್ಞೂ ನೋಡಿ ಆಪ್ರೇಟಿಂಗ್ ಬಟನ್ ಇಷ್ಟಿದೆ. ನೋಡಿ ಇಲ್ಲಿ ಸ್ವಿಚಸ್ ಇದೆ. ನೋಡಿ ಫ್ರೆಂಡ್ಸ್, ಜಾಂಡೀರ್ ವಾಹನ ಇದು. ನೋಡಿ ಇದೆಲ್ಲ ನಾರ್ಮಲ್ ಟ್ರ್ಯಾಕ್ಟ್ರಲ್ಲೇ ಬರೋ ಗೇರ್ಗಳು ಇದು. ನೋಡಿ ಸಿಸ್ಟಮ್ ಎಲ್ಲ ಟ್ರ್ಯಾಕ್ಟರ್ ಸಿಸ್ಟಮೇ, ಟ್ರ್ಯಾಕ್ಟ್ರೇ ಜಾ ಜಾಂಡೀರ್ ಟ್ರ್ಯಾಕ್ಟರ್. ನೋಡಿ ನೋಡಿ ಫ್ರೆಂಡ್ಸ್, ಮಿರರ್ ಕಾಣ್ಬೋದು. ನೋಡಿ ಹೇಗಿದೆ, ಟಾಪ್ ಲೈಟ್ ಇದೆ. ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ಯಾವ ರೀತಿ ಕಾಣ್ತಾ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಂ ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ಯಾವ ರೀತಿ ಕಾಣ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಬನ್ನಿ, ಇಲ್ಲಿ ನೋಡಿ ಇವ್ರ ಫಿಲ್ಲಿಂಗ್ ಟ್ರ್ಯಾಕ್ಟರ್ದು ಇಲ್ಲಿ ಡೀಸೆಲ್ ಹಾಕೊಳೋದು. ಹ್ಞೂ ಫ್ಯೂಯಲ್ ಫ್ಯೂಯಲ್ ಟ್ಯಾಂಕ್ ಫ್ರೆಂಡ್ಸ್ ಇದು. ಫ್ಯೂಯಲ್ ಇಲ್ಲಿ ಫಿಲ್ ಮಾಡ್ಕೋಬೋದು. ಹಲಗೆ ಹಾಕಿದ್ದಾರೆ, ಆರಾಮ ಮಲ್ಕೋಬೋದು ಫ್ರೆಂಡ್ಸ್. ಅವ್ರಿಗೆ ಆಟಿಂಗ್ ಟೈಮು ರೆಸ್ಟ್ ಮಾಡ್ಬೋದು. ಹಾಂ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಜೋಳ ಎಲ್ಲ ಫಿಲ್ಟ್ರ್ ಆಗೋದು ನೋಡಿ ಮಿಷನ್ ಈ ರೀತಿ ಕಾಣ್ತಾ ಇದೆ. ನೋಡಿ ಇಲ್ಲೊಂದು ಪೈಪ್ ಇದೆ. ಹ್ಞೂ ಇದು ಬ್ಯಾಕ್ ಸೈಡಿಂದ ಈಗ ಕಾಣ್ತಾ ಇದೆ. ಹಾಂ ನೋಡಿ ಇಲ್ಲಿಗೆ ಬರುತ್ತೆ ಮೇವು ಎಲ್ಲ. ನೋಡಿ ಜೋಳ ರೆಡಿಯಾಗಿರೋ ಜೋಳ ಅಲ್ಲಿ ಕಾಣ್ತಾ ಇದೆ. ಇದ್ರೊಳಗಡೆ ಬಂದು ನಾವು ಯಾವ ರೀತಿ ಮಿಲ್ಗೆ ಹಾಕ್ತೀವಿ ಆ ರೀತಿ ಬೇಕಾದ್ರು ನೋಡಿ ಇದ್ರೊಳಗೆ. ನೋಡಿ ಇಲ್ಲಿ ಬಂದಿದೆ ಜೋಳ. ನೋಡಿ ಈ ಪೈಪಲ್ಲಿ ಬಂದಿದೆ. ಹಾಂ ಈ ಪೈಪಲ್ಲಿ ಬಂದು ಇಲ್ಲಿ ರೆಡಿಯಾಗಿ ಇಲ್ಲಿ ಸ್ಟಾಕ್ ಆಗಿ ಹೋಗಿ ರೈತರು ಟ್ರಾಕ್ಟರ್ ಆಗಲಿ ಚೀಲ ಆಗಲಿ ಈ ಸೈಡ್ಗೆ ಇಲ್ಲಿ ಸ್ಟಾಕ್ ಮಾಡ್ಕೊಂಡಾದ್ಮೇಲೆ ಆ ಕಡೆಗೆ ನೋಡಿ ಆ ಕಡೆಯಿಂದ ತೋರಿಸ್ತೀನಿ. ಹಾಂ ನೋಡಿ ಆ ಪೈಪ್ ಮೂಲಕ ಹೊರಗಡೆ ಹೋಗುತ್ತೆ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್ ನೋಡಿ, ಇದಾಗಿತ್ತು ಈ ಒಂದು ನಮ್ಮ ರೈತ ಮಿತ್ರ ಅಂತ ಹೇಳ್ಬೋದು. ರೈತ ಮಿತ್ರ ಈ ಒಂದು ಮಿಷಿನ್ ವಾಹನ ಕಟ್ ಮಾಡೋದು. ಹೀಗೆ ಎಲ್ಲ ನೋಡ್ತಾ ಇರಿ. ಇದು ಇದು ಬಂದು ತುಂಬ ನಮ್ಮ ರೈತರಿಗೆಲ್ಲ ತುಂಬ ಹೆಲ್ಪ್ ಆಯಿತು, ತುಂಬ ಹೆಲ್ಪ್ಫುಲ್ ವಾಹನ. ಹಾಂ ನೋಡಿ ಫ್ರೆಂಡ್ಸ್, ಇಲ್ಲಿ ಇದ್ದಾರೆ ನಮ್ಮ ಅಣ್ಣವರು. ಹಾಂ ನೋಡಿ ಅವರೇ, ಮೂರು ವಾಹನಕ್ಕೆ ಮೂರು ಜನ ಚಾಲಕರು. ಹಾಂ ಅಣ್ಣ ನಿಮ್ಮ ಹೆಸರು ಹೇಳಿ? ಸುರೇಶ್ ಅಣ್ಣ. ಇಲ್ಲಿ ಮಧ್ಯದಲ್ಲಿರೋರು ಸುರೇಶ್ ಅಣ್ಣವರು, ಕುಮಾರು ಅಣ್ಣ, ರಾಮ್ಕಿ ರಾಮ್ಕಿ ಕುಮಾರು, ಸುರೇಶ್ ಅಣ್ಣವರು, ಮೂರು ಜನ ಇಲ್ಲಿದ್ದಾರೆ ಫ್ರೆಂಡ್ಸ್. ಹಾಂ ನೋಡಿ ನೋಡಿ ಫ್ರೆಂಡ್ಸ್ ಅವ್ರ ವಾಹನಗಳು. ಹ್ಞೂ
ಅಲ್ಲಿ ನೋಡು, ಮಾರ್ಕೆಟ್ ಪೂರಾ ಕೆಲಸ.
ಮಾರ್ಕೆಟ್ ಆಮೇಲೆ ನೆಕ್ಸ್ಟ್. ಹಾಂ ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್. ಹೀಗೆ ನೋಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ಎಲ್ಲ ನಮ್ಮನ್ನು ಎಂಕರೇಜ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thank you.